Hi friends, welcome back to my YouTube channel. ನಾನು ನಿಮ್ಮ ಶಾಂತ. ಆತ್ಮ ಎಪಿಸೋಡ್ನ ಹಾಕಿ ತುಂಬ ದಿನ ಆಯಿತು. ಇನ್ಮೇಲೆ ಫ್ರೆಂಡ್ಸ್, ಒಂದು ಟೈಮಿಂಗ್ಸ್ನ ಫಿಕ್ಸ್ ಮಾಡಿಬಿಡ್ತೀನಿ. ಸಂಜೆ 6 ಗಂಟೆಗೆ, ಪ್ರತಿದಿನ 6 ಗಂಟೆ ಸಂಜೆ ಆತ್ಮ ಸೀರಿಯಲ್ ಪ್ರಸಾರ ಆಗುತ್ತೆ. ಏನಾದರೂ ವಿಡಿಯೋನ ಹಾಕೋದಕ್ಕೆ ಆಗಲಿಲ್ಲ ಅಂತ ಅಂದರೆ ನಾನು ನಿಮಗೆ ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡ್ತೀನಿ. ಇವತ್ತು ವಿಡಿಯೋ ಹಾಕೋದಕ್ಕಾಗ್ತಿಲ್ಲ, ಇಲ್ಲ 2 ಡೇಸ್ ವಿಡಿಯೋ ಹಾಕೋದಕ್ಕಾಗಲ್ಲ ಅಂತ ನಾನು ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡ್ತೀನಿ. ಆವಾಗ ನೀವು ಅರ್ಥ ಮಾಡ್ಕೋಬೋದು. ದಯವಿಟ್ಟು ಸಪೋರ್ಟ್ ಮಾಡಿ. ಟೈಮ್ ಮಾಡಿಕೊಂಡು ವೀಡಿಯೋನ ಮಾಡ್ತಾ ಇದ್ದೀನಿ. ರೆಗ್ಯುಲರಾಗಿ ಹಾಕೋದಕ್ಕಾಗಲಿಲ್ಲ. ಹಳೆ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡ್ಕೊಂಡು ಬಂದಿಲ್ಲ, ಹಳೆ ವೀವರ್ಸ್ಗೆ ಗೊತ್ತಿರುತ್ತೆ ನನ್ನ ಸ್ಟೋರಿ. ಹೊಸ ವೀವರ್ಸ್ ಯಾರು ನೋಡ್ತಿದ್ದೀರಾ ಈ ವಿಡಿಯೋನ, ಹಳೆ ವೀಡಿಯೋಸ್ನ ನೋಡ್ಕೊಬನ್ನಿ. ಈಗಾಗಲೇ 14 ಎಪಿಸೋಡ್ ಆಗಿದೆ, 14 ಎಪಿಸೋಡ್ ಆಗಿದೆ. ಬೇಗ ಹೋಗಿ ನೋಡ್ಕೊಂಡು ಬನ್ನಿ. ಆಗ ಮಾತ್ರನೇ ಈ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತೆ. ತುಂಬಾ ಚೆನ್ನಾಗಿದೆ ಸ್ಟೋರಿ. ಇವತ್ತು ನಮ್ಮ ಶಾಂತಾಳ ಮದುವೆ, ಅಂದರೆ ನನ್ನ ಮದುವೆ. ಎಲ್ಲರೂ ಆಶೀರ್ವಾದ ಮಾಡಿ. ಹಾಗೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಆದಷ್ಟು ನಾನು ಎಡಿಟಿಂಗ್ನ ತುಂಬ ಚೆನ್ನಾಗಿ ಮಾಡಬೇಕು, ನಿಮ್ಮ ಮುಂದೆ ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಎಡಿಟಿಂಗ್ ಎಲ್ಲ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ನೀವು ನೋಡ್ತಿರ್ಬೋದು, ನಾನು ಹಾಕಿರೋ ಕಾಸ್ಟ್ಯೂಮ್ಸ್ ಆಗ್ಬೋದು, ಹಾರ ಆಗ್ಬೋದು, ಆಮೇಲೆ ತಲೆಯಲ್ಲಿ ಮುಡ್ಕೊಂಡಿರೋ ಹೂವು ಆಗ್ಬೋದು, ಬಿಂದಿ ಆಗ್ಬೋದು, ಇಯರಿಂಗ್ಸ್ ಆಗ್ಬೋದು, ಪ್ರತಿಯೊಂದೂ ಹಾಕಿ ಎಡಿಟ್ ಮಾಡಬೇಕಾಗತ್ತೆ. ಡ್ರೆಸ್ ಕೂಡ, ಹಾಗೆ ಹೇರ್ ಸ್ಟೈಲು ಕೂಡ. ಇದನ್ನೆಲ್ಲ ಒಂದು ಗೊಂಬೆಗೇ ಎಡಿಟ್ ಮಾಡ್ತಾ ಹೋದರೆ ಎಲ್ಲ ಗೊಂಬೆಗೂ ಎಡಿಟ್ ಮಾಡೋದು ಎಷ್ಟು ಟೈಮ್ ತಗೊಳುತ್ತೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಎಡಿಟಿಂಗ್ ಇಲ್ದೇ ತೋರಿಸೋಣ ಅಂತ ಅಂದರೆ ಅಷ್ಟು ಮಜಾ ಇರೋದಿಲ್ಲ. ನಮ್ಮ ಸೀರಿಯಲ್ ಬಂದ್ಬಿಟ್ಟು ಕಾರ್ಟೂನ್ ಆದ್ರೂ ನಾನು ರಿಯಲಾಗೆ ನಿಮ್ಮ ಮುಂದೆ ತೋರಿಸ್ಕೋಬೇಕು ಅಂತ ಇಷ್ಟಪಡ್ತೀನಿ. ನಿಮಗೆ ನೋಡೋರಿಗೆ ಇದು ಕಾರ್ಟೂನ್ ಅಂತ ಕಾಣಿಸ್ಬಾರ್ದು, ನಿಜವಾದ ಮನುಷ್ಯರು ಅಂತ ಅನಿಸ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಸ್ವಲ್ಪ ತಡ ಆದ್ರೂ ನೀಟಾಗಿ ಎಡಿಟಿಂಗ್ ಆಗಬೇಕು ಅನ್ನೋದು ನನ್ನ ಆಸೆ. ನಾವು ಏನೇ ಮಾಡಲಿ ಒಳ್ಳೆ ಕ್ವಾಲಿಟಿ ಕೊಡಬೇಕು. ಒಳ್ಳೆ ಕ್ವಾಲಿಟಿ ಕೊಟ್ಟರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನಮ್ಮ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ ಫ್ರೆಂಡ್ಸ್. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ತಪ್ಪದೇ ನಾವು ಹಾಕುವಂಥ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ, ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ನಮ್ಮ ಒಂದು Siri Cartoon story ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಲ್ಲಲ್ಲಲ್ಲಲ್ಲಲ್ಲ, ನೋಡ್ದೇನೆ ಬಾನು, ನಮ್ಮ ಶಾಂತಕ್ಕನ ಹೆಂಗ್ ಮಿಂಚುತ್ತಿಲ್ವಾ? ಮತ್ತೀಗ ನಾನು ಮಾಡಿರೋ ಮೇಕಪ್, ಈ ಬಾನು ಮೇಕಪ್ ಮಾಡಿದ್ಮೇಲೆ ಮಿಂಚ್ಲೇಬೇಕಲ್ಲೇ. ಏ ಸುಮ್ ಕುಕ್ಕ ನೀನು. ನಾನು ಇಷ್ಟು ಚೆನ್ನಾಗಿ ಸೀರೆ ಉಡ್ಸಿರೋದಕ್ಕೇನೆ ನಮ್ಮ ಶಾಂತಕ್ಕ ಇಷ್ಟು ಲಕ್ಷಣವಾಗಿ ಕಾಣ್ತಿರೋದು.
ಆಯ್ತು ಬಿಡ್ರೆ, ಅದು ಯಾಕೆ ಇಬ್ರು ಕಿತ್ತಾಡ್ತೀರಾ? ನಾನಿಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂದರೆ ಅದಕ್ಕೆ ನೀವಿಬ್ಬರೇ ಕಾರಣ. ಯಾರು ಜಾಸ್ತಿನೂ ಇಲ್ಲ, ಯಾರು ಕಮ್ಮಿನೂ ಇಲ್ಲ. ನಾವು ಹಾಕೊಳ್ಳೋ ಬಟ್ಟೆಗೆ ತಕ್ಕಂಗೆ ಮೇಕಪ್ ಇಲ್ಲ ಅಂದ್ರೂ ಚೆನ್ನಾಗಿ ಕಾಣಲ್ಲ, ಮೇಕಪ್ ತಕ್ಕಂಗೆ ಬಟ್ಟೆ ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಕಾಣಲ್ಲ. ಸರಿಯಾಗಿ ಹೇಳ್ದೆ ಕಣವ್ವ ಶಾಂತ. ಓ ಕಾಮಾಕ್ಷಿ ಅಜ್ಜಿ, ಬನ್ನಿ ಬನ್ನಿ, ಈ ಕಡೆ ಸರಿಯಾಗಿ ತಿರ್ಗಕ್ಕಾಗ್ತಿಲ್ಲ. ಹೂವಿನ ಅಲಂಕಾರ ಎಲ್ಲ ಮಾಡ್ಬಿಟ್ಟಿದ್ರಲ್ಲ ಗಿಜ್ಜಿ, ಕತ್ತನ ಅತ್ತ ಇತ್ತ ಅಲ್ಲಾಡ್ಸಕ್ಕಾಗ್ತಿಲ್ಲ, ತಲೆ ತುಂಬ ಹೂವೇ ಇದೆ. ಆಯ್ತು ಬಿಡವ, ಆಯ್ತು ಬಿಡು, ಎತ್ತು ತಿರುಗ್ಬೇಡ, ಹಂಗೆ ಇರು. ಅದು ಸರಿ, ನೀನೇನೋ ಮದುವೆ ಹೆಣ್ಣು ಅಲಂಕಾರ ಮಾಡ್ಕೊಂಡಿದ್ಯಾ, ಇವೆರಡಕ್ಕೆ ಏನು ಬಂದೈತೆ ಈ ಥರ ಅಲಂಕಾರ ಮಾಡ್ಕೊಂಡವಲ್ಲ? ಏ ಯಾಕಜ್ಜಿ, ಯಾಕೆ ನಾವು ಚೆನ್ನಾಗಿ ಕಾಣಿಸ್ತಿಲ್ವಾ? ಗಿಜಿ, ಅಜ್ಜಿಗೆ ನಮ್ದು ಮೇಲೆ ಹೊಟ್ಟೆ ಊರಿಗೆ ಬಂದ್ಬಿಟ್ಟಿದೆ, ಹೊಟ್ಟೆ ಊರಿಗೆ. ನನಗ? ಏ ನನಗ್ಯಾಕೆ ಹೊಟ್ಟೆ ಉರಿ? ಇನ್ನೇನ್ ಮತ್ತೀಗ ಅಜ್ಜಿ, ನಿಮ್ಮ ವಯಸ್ಸಲ್ಲಿ ನಮ್ಮಂಗಿರ್ಲಿಲ್ವಲ್ಲ ನೀವು, ಯಾವ್ದೋ ಒಂದು ಅರಕ್ಲು ಮರಕ್ಲು ಸೀರೆ ಉಟ್ಕೊಂಡು ಬದುಕು ನಡೆಸಿರ್ತೀರಾ. ಇವಾಗ ನಾವು ಇಷ್ಟು ಚೆನ್ನಾಗಿ ರೆಡಿ ಆಗಿರೋದು ನೋಡಿ ಹೊಟ್ಟೆ ಊರಿಗೆ ಬಂದ್ಬಿಟ್ಟಿದ್ದೆ ನಿಮಗೆ, ಅದಕ್ಕೆ ಇಷ್ಟೊಂದೆಲ್ಲ ಮಾತಾಡೋದು ನೀವು. ಅಲೆಲೆಲೆ ಸುಬ್ಬಿ, ಮುಚ್ಚೆ ಬಾಯಿನ ಸಾಕು. ಹೊಟ್ಟೆ ಉರಿ ಅಂತೆ ಹೊಟ್ಟೆ ಉರಿ. ಒಂದೊಂದು ಮುದುಕಿ ಆಗಿದ್ದೀನಿ, ಈಗ ಎಂತದೆ ಹೊಟ್ಟೆ ಉರಿ ನನಗೆ? ನಿನ್ನ ವಯಸ್ಸಲ್ಲಿ ನಾನೇನು ಸುಮ್ಮನೆ ಇರಲಿಲ್ಲ, ನೀನೇನು ಮಿಂಚುತ್ತಿರೋದು. ನಮ್ಮ ಕಾಲನೇ ಬೇರೆ. ನಮ್ಮ ಕಾಲದಾಗೆ ಎಷ್ಟು ಉದ್ದ ಜಡೆ ಇತ್ತು ಗೊತ್ತಾ ನಂದು. ನನ್ನ ಜಡೆಗೆನೆ ಎಷ್ಟೋ ಗಂಡು ಮಕ್ಕಳು ಬಿದ್ದು ಹೋಗೋರು ಕಣೆ. ಆ ಜಡೆಗೆ ಮಲ್ಲಿಗೆ ಹೂನ ಮುಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ. ಅದು ಅಲ್ಲದೆ ನನ್ನ ಬಣ್ಣ ಕೇಳಬೇಕಾ, ಹಾಲಿನ ಥರ ಇದ್ದೆ ನಾನು. ನನ್ನ ಮುಖದಲ್ಲಿ ಒಂದೇ ಒಂದು ಮೊಡವೆ, ಒಂದು ಕಪ್ಪು ಕಲೆ ಇರಲಿಲ್ಲ ಕಣೆ. ನನ್ನ ಬಣ್ಣದ ಮುಂದೆ ನಿಮ್ಗಳ ಬಣ್ಣ ಮೂಲೆ. ಅಷ್ಟು ಸುಂದರವಾಗಿದ್ದೆ. ಅಷ್ಟು ಸುಂದರವಾಗಿರೋಳಿಗೆ ನಿಮ್ಮ ಥರ ಅಲಂಕಾರ ಮಾಡ್ಕೋಬೇಕನ್ನೋದೇನಿಲ್ಲ. ಅಲಂಕಾರ ಮಾಡಿಲ್ಲ ಅಂದ್ರೂ ನಾನು ಸುಂದರವಾಗೇ ಕಾಣಿಸ್ತಿದ್ದೆ ಕಣ್ರಿ. ಆಯ್ತಾಯ್ತು ಬಿಡಿ ಅಜ್ಜಿ, ನಿಮ್ಮ ಹಳೆ ಕಾಲದ ಸ್ಟೋರಿ ನಮಗೆ ಬೇಡ. ಇವಾಗ ನಾವೇನು ಕಾಣಿಸ್ತಿದೀವಿ ಹೇಳು. ಈ ಸೀರೆನ ನಾನು ಬಾನು ಇಬ್ರು ನಮ್ಮ ಶಾಂತಕ್ಕನ ಮದುವೆಗೆ ಹಾಕೋಬೇಕು ಅಂತಾನೆ ನಾವು ಹೋದ ವರ್ಷನೇ ಎತ್ತು ಮಡಗಿದ್ವಿ. ಹೋದ ವರ್ಷ ಜಾತ್ರೆಲಿ ತಾಂಡಿದ್ದು, ಈಗ ಅದಕ್ಕೆ ಟೈಮ್ ಬಂತಪ್ಪ, ಅದಕ್ಕೆ ನಾನು ಬಾನು ಹಾಕೊಂಡ್ವಿ. ಹ್ಞೂ ಆಯಿತು, ಒಯ್ಯಾರ ಮಾಡಿದ್ ಸಾಕು. ಇವಾಗ ಎಲ್ಲ ರೆಡಿನಾ? ಆಮೇಲೆ ಮುಹೂರ್ತದ ಟೈಮಲ್ಲಿ ಅದಿಲ್ಲ ಇದಿಲ್ಲ ಅಂತ ಗೊಣಗಾಡಬೇಡ್ರಿ. ಏ ಇಲ್ಲ ಹೇಳಜ್ಜಿ, ಎಲ್ಲ ರೆಡಿಯಾಗಿದೆ. ಗಿಜ್ಜಿ, ಅಲಂಕಾರ ಎಲ್ಲ ಆಯ್ತೇನೆ? ನೋಡ್ ಕಬ್ಲಾಂಟಿ, ನಿಮ್ಮ ಮಗಳನ್ನ ನೋಡು. ನಮ್ಮ ಶಾಂತಕ್ಕ ಹೆಂಗ್ ಕಾಣ್ತೈತಂತ ನೀನೇ ನೋಡಿ ಹೇಳು. ಅರೆ ಅಲ್ವಾ ಶಾಂತ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಮಗಳೇ, ನನ್ನ ದೃಷ್ಟಿನೇ ತಾಗುತ್ತೆ ನಿಂಗೆ. ಗಿರ್ಜಿ, ಭಾನು, ನೀವಿಲ್ಲ ಅಂದ್ರೆ ನನ್ನ ಕೈಲಿ ಇಷ್ಟೊಂದು ಅಲಂಕಾರ ಮಾಡೋಕ್ಕಾಗ್ತಿತ್ತೋ ಇಲ್ವೋ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಕಣ್ರೆ. ಇದ್ರೆ ನಿಮ್ಮಂಥ ಸ್ನೇಹಿತರು ಇರ್ಬೇಕು ನೋಡು. ಕಮಲಂದು ಆಂಟಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಗಿರ್ಜಿ ಇಬ್ರು ಎಲ್ಲಾನು ನೋಡ್ಕೋತೀವಿ. ಕಮಲಂದು ಆಂಟಿ, ಗಂಡಿನ ಕಡೆಯವ್ರು ಬಂದ್ರಾ? ಹೂನೆ ಬಾನು, ಅದನ್ನ ಹೇಳೋಣ ಅಂತಾನೆ ಬಂದೆ. ಗಂಡಿನ ಕಡೆಯವರೆಲ್ಲ ಬಂದಿದ್ದಾರೆ. ಅರೆ, ಗಂಡಿನ ತಾಯಿ ಬರ್ತಾ ಇದಾರಲ್ಲ ಈ ಕಡೆ. ಬನ್ನಿ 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 ಬೀಗ್ರೆ ಬನ್ನಿ.
ಅಲ್ಲೋಡೆ ಗಿಜ್ಜಿ, ಅವ್ರ ಅತ್ತೆದು ಕೈಯಲ್ಲಿ ಎಷ್ಟು ದೊಡ್ಡ ನೆಕ್ಲೆಸ್ಗೆ. ಉಕ್ಕಣೆ ಬಾನು, ಎಷ್ಟು ಚೆನ್ನಾಗಿದೆ ಅಲ್ವಾ ನೆಕ್ಲೆಸ್ಸು? ಉಕ್ಕಣೆ, ಎಷ್ಟಿರ್ಬೋದು ಹೇಳೋದು? ಏ, ಒಂದು 60-70 ಗ್ರಾಮ್ ಇರಬೇಕು ಕಣೆ. ಹ್ಞೂ, ಇಲ್ಲಿಗೆ ಯಾಕೆ ಇಟ್ಕೊ ಬಂದಿದ್ದಾರೆ? ಶಾಂತಂದು ಅಕ್ಕಂಗೆ ಏನಾದ್ರು ಕೊಡ್ತಾರಾ ಏನೋಪ್ಪ, ನೋಡಂತಡಿ. ಬನ್ನಿ ಅಮ್ಮ, ಇವಾಗ ಬಂದ್ರಾ? ಹೌದಮ್ಮ ಶಾಂತ, ಈಗಷ್ಟೇ ಬಂದ್ವಿ. ಅಲಂಕಾರ ಎಲ್ಲ ಮುಗೀತಮ್ಮ? ಹ್ಞೂನಂಟಿ, ನೋಡಿ ನಾವೇ ಅಲಂಕಾರ ಮಾಡಿರೋದು. ಹೇಗೆ ಕಾಣ್ತೈತೆ ನಮ್ಮ ಶಾಂತಕ್ಕ? ಇನ್ನೂ ಏನಾದರೂ ಕಮ್ಮಿ ಇದ್ರೆ ಹೇಳಿ. ಮನೇಲಿ ಇದ್ದಿದ್ದು ಒಡವೆಗಳನ್ನ ಹಾಕಿದ್ದೀವಿ. ನೀವು ಏನಾದ್ರು ತಂದಿದ್ರೆ ಹಾಕ್ಬಿಡಿ. ಈ ಗಿರ್ಜಿ, ಸುಮ್ಮನಿರ, ಹಂಗೆಲ್ಲ ಮಾತಾಡಬಾರ್ದು. ಬಿಗ್ರೆ, ಅವಳಿಗೆ ಗೊತ್ತಾಗಲ್ಲ, ಏನು ಅನ್ಕೋಬೇಡಿ. ಇಲ್ಲ ಇಲ್ಲ ಬಿಡಿ, ನಾನೇನು ಅನ್ಕೊಳ್ಳಲ್ಲ. ನನ್ನ ಸೊಸೆಗೆ ನಾನು ಒಂದು ನೆಕ್ಲೆಸ್ ತಗೊಬಂದಿದ್ದೀನಿ, ಜೊತೆಗೆ ಅಷ್ಟೇ ಕುಂಕುಮನೂ ತಗೊಬಂದಿದ್ದೀನಿ. ಮೊನ್ನೆ ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ, ಅಲ್ಲಿಂದ ಅಷ್ಟೇ ಕುಂಕುಮನ ತಗೊಬಂದಿದ್ದೀವಿ. ಹೌದಾ ಬಿಗ್ರೆ? ಕೊಡಿ ಹಾಗಿದ್ರೆ, ಕುಂಕುಮನ ನಾನೇ ಇಡ್ತೀನಿ. ಆಹಾ, ಹಾಗೆ ಈ ನೆಕ್ಲೆಸ್ನ ಒಳಗೆ ಹಾಕಿ. ಈ ನೆಕ್ಲೆಸ್ನ ನಮ್ಮ ಅತ್ತೆ ನನಗೆ ಕೊಟ್ಟಿದ್ರು, ಈಗ ನಾನು ನನ್ನ ಸೊಸೆಗೆ ಕೊಡ್ತಾ ಇದ್ದೀನಿ. ತಗೊಳ್ಳಿ, ಇದನ್ನ ಹಾಕಿ. ತಗೊಳ್ಳಿ, ಈ ಸಿಂಧೂರನ ಒಳಗಿಟ್ಬಿಡಿ. ಈಗ ನನ್ನ ಸೊಸೆ ಮುಖದಲ್ಲಿ ಒಳ್ಳೆ ಲಕ್ಷಣ ಕಾಣಿಸ್ತಿದೆ. ಹೌದೌದು ಹೇಳಿ, ಹೆಣ್ಮಕ್ಳಿಗೆ ಸಿಂಧೂರ ಇಲ್ಲ ಅಂದರೆ ಮುಖದಲ್ಲಿ ಲಕ್ಷಣನೇ ಕಾಣಿಸಲ್ಲ. ಹೌದು, ನಿಜ. ಸರಿ ಬನ್ನಿ, ಮಂಟಪದ ಹತ್ರ ಹೋಗೋಣ. ಮುಹೂರ್ತ ಮೀರೋಗೋದಕ್ಕಿಂತ ಮುಂಚೆಗೆ ತಾಳಿ ಕಟ್ಟಿಸ್ಬೇಕು, ಹೌದಲ್ಲ? ನಡೀರಿ ನಡೀರಿ ಗಿರ್ಜಿ, ಬಾನು, ನಡೀರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಿನ ಎಪಿಸೋಡಲ್ಲಿ ನನ್ನ ಮದುವೆ ವಿಡಿಯೋ ಪ್ರಸಾರ ಆಗುತ್ತೆ, ತಪ್ಪದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಮದುವೆ ಮಾಡಿಕೊಂಡು ನಾನು ನಮ್ಮ ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಏನೆಲ್ಲ ಆಗುತ್ತೆ ಅಂತ ನೀವು ನೋಡ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಕಷ್ಟಪಟ್ಟು ಎಡಿಟಿಂಗ್ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಇಷ್ಟೆಲ್ಲ ಒಂದು ಸೀನ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ತುಂಬಾ ಎಡಿಟ್ ಮಾಡಬೇಕು. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪ್ರತಿದಿನ ಸಂಜೆ 6 ಗಂಟೆಗೆ ತಪ್ಪದೇ ನೋಡಿ. ಎಲ್ಲರಿಗೂ ಬಾಯ್.